ನಮಸ್ತೆ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome back to my Kannada channel. Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಶ್ವಿನಿ. Today we will be discussing about ಸ್ವರಗಳು and its pronunciation. Let us start. Subject vowels. ವಿಷಯ ಸ್ವರಗಳು. ಸ್ವರಗಳು. ಕನ್ನಡದಲ್ಲಿ ಒಟ್ಟು 13 ಸ್ವರಗಳಿವೆ. ಅವನ್ನು ಅ, ಆ, ಇ, ಈ, ಉ, ಊ, ಋ, ಎ, ಏ, I, O, ಓ, ಔ ಹೀಗೆ ಆಕಾರದಿಂದ ಮೊದಲು ಮಾಡಿ ಔಕಾರದವರೆಗೆ ಕೊನೆ ಮಾಡಿ ಹೀಗೆ ಬರೆಯುವುದು. There are total 13 vowels in Kannada, starting with a and ending with ಔ. ಸ್ವರಗಳಲ್ಲಿ ಮೂರು ವಿಧ. There are 3 types of vowels. ಮೊದಲನೆಯದಾಗಿ ಹ್ರಸ್ವ ಸ್ವರ, ದೀರ್ಘ ಸ್ವರ ಮತ್ತು ಸಂಧ್ಯಾಕ್ಷರ. First one is ಹ್ರಸ್ವ ಸ್ವರ, ಸೆಕೆಂಡ್ ಒನ್ is ದೀರ್ಘ ಸ್ವರ, ಥರ್ಡ್ ಒನ್ is ಸಂಧ್ಯಾಕ್ಷರ. ಹ್ರಸ್ವ ಸ್ವರ ಗಿಡ್ಡ ಸ್ವರ, ಒಂದು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚರಿಸುವ ಅಕ್ಷರ. ಹ್ರಸ್ವ ಅಂದರೆ ಚಿಕ್ಕದು. ಒಂದು ಹ್ರಸ್ವ ಸ್ವರವನ್ನು ಉಚ್ಚಾರ ಮಾಡಲು ಬರೀ ಒಂದು ಮಾತ್ರೆಯಷ್ಟು, ಅಂದರೆ ಒಂದು ಸಲ ಕಣ್ಣು ಮಿಟುಕುವಷ್ಟು ಹೊತ್ತು ಬೇಕಾಗುವುದು. ಹ್ರಸ್ವ ಸ್ವರಗಳು ಅ, ಇ, ಉ, ಋ, ಎ, ಒ. ಅ, ಇ, ಉ, ಋ, ಎ, ಒ. Hrasva means small and can be pronounced in one blink of an eye. They are A, I, U, R, A, O. ದೀರ್ಘಸ್ವರ, ಉದ್ದಸ್ವರ, ಎರಡು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚರಿಸುವ ಅಕ್ಷರ. ದೀರ್ಘ ಅಂದರೆ ಉದ್ದದ್ದು ಎಂದು. ಒಂದು ದೀರ್ಘ ಸ್ವರವನ್ನು ಉಚ್ಚರಿಸಲು ಎರಡು ಮಾತ್ರೆಯಷ್ಟು, ಅಂದರೆ ಎರಡು ಸಲ ಕಣ್ಣು ಮಿಟುಕುವಷ್ಟು ಹೊತ್ತು ಬೇಕಾಗುವುದು. ದೀರ್ಘಸ್ವರಗಳು ಅ, ಆ, ಇ, ಉ, ಎ, I, O, ಔ. ಆ, ಇ, ಉ, ಎ, I, O, ಔ. ದೀರ್ಘ ಸ್ವರ can be pronounced in two blinks of an eye. They are A, E, U, A, I, O, ಔ. ಸಂಧ್ಯಕ್ಷರ ಎರಡು ಸ್ವರಗಳಿಂದ ಉಂಟಾಗುವ ಅಕ್ಷರಗಳು I, ಔ, A, O. I, ಔ, A, O. Letters formed from two vowels. ಎರಡು ಸ್ವರಗಳು ಸೇರಿ ಒಂದು ಸ್ವರ ಆಗುವುದು.
Please like, subscribe and share this video if you like it. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಚಂದಾದಾರರಾಗಿ ಮತ್ತು ಹಂಚಿಕೊಳ್ಳಿ. In next video will be discussing about how to write vowels. ಮುಂದಿನ ವಿಡಿಯೋದಲ್ಲಿ ನಾವು ಸ್ವರಗಳನ್ನು ಹೇಗೆ ಬರೆಯುವುದು ಎಂಬುದರ ಕುರಿತು ಚರ್ಚಿಸುತ್ತೇವೆ. Thank you for watching this video. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.